ದೃಶ್ಯ-2 ಗದ್ಯರೂಪ. ರಾಮನು ದುಃಖಿಸುತ್ತಾ 2-3 ದಿನ ಅರಮನೆಯಲ್ಲೇ ಇದ್ದು ಜನಗಳಿಗೆ ತೊಂದರೆಯಾಗಬಹುದೆಂದು ರಾತ್ರಿಯಲ್ಲಿ ಒಬ್ಬನೇ ಊರಿನಲ್ಲಿ ಹೋಗಿ ನಗರವನ್ನು ಕಾಯುವ ದೂತರಲ್ಲಿ ಒಬ್ಬನನ್ನು ಕರೆದು ಹೀಗೆಂದು ಕೇಳಿದನು. ಎಲೈ ನಗರ ಶೋಧಕನೇ, ಪ್ರಜೆಗಳು ನನ್ನನ್ನು ನಿಂದಿಸುತ್ತಿಲ್ಲ ತಾನೆ? ನನ್ನ ಸದ್ಗುಣಗಳಿಗೆ ದೋಷವನ್ನು ಸೇರಿಸುತ್ತಿಲ್ಲ ತಾನೆ? ನನ್ನ ಕೀರ್ತಿಯನ್ನು ಹಳಿದು ಹೀಗಳೆಯುತ್ತಿಲ್ಲ ತಾನೆ? ನನ್ನ ಪ್ರತಾಪ ವಿಜಯಗಳನ್ನು ತಿರಸ್ಕರಿಸುತ್ತಿಲ್ಲ ತಾನೆ? ನನ್ನ ವಂಶದ ಏಳಿಗೆಯನ್ನು ಜರಿಯುತ್ತಿಲ್ಲ ತಾನೆ? ನನ್ನ ವಿಷಯಕ್ಕೆ ಅಪಕೀರ್ತಿಯನ್ನು ಜೋಡಿಸುತ್ತಿಲ್ಲವೇ ಎಂದು ರಾಮನು ಕೇಳಿದನು. ಆಗ ಆ ನಗರ ಶೋಧಕನು, ಹೇ ದೇವ, ನಿನ್ನ ಹೆಸರನ್ನು ಹೇಳಿದವನು ಶಿವನಾಗುತ್ತಾನೆ, ನಿನ್ನ ಸೇವೆ ಮಾಡಿದವನು ಚತುರ್ಮುಖ ಬ್ರಹ್ಮನಾಗುತ್ತಾನೆ. ನನ್ನನ್ನು ಕಾಪಾಡು ಎಂದು ನಿನ್ನ ಮರೆಹೊಕ್ಕವನು ಈ ಭೂಮಿಯಲ್ಲಿ ಸೂರ್ಯ ಚಂದ್ರರು ಇರುವವರೆಗೂ ಬಾಳುತ್ತಾನೆ, ಚಿರಂಜೀವಿಯಾಗುತ್ತಾನೆ. ಅಂತಹವನು ಐಶ್ವರ್ಯ ವೈಭವಗಳಿಂದ ಇಂದ್ರ ಪದವಿಯನ್ನು ಮೀರಿದವನಾಗುತ್ತಾನೆ. ಸೂರ್ಯನನ್ನು ಸ್ವಲ್ಪ ಹೊತ್ತು ಕಾವಳವು ಮುಸುಕಿದರೆ ಏನಂತೆ ಎಂದು ಕೈ ಮುಗಿದನು. ರಾಮ, ನಿನ್ನ ಮಾತಿನಲ್ಲಿ ಏನೋ ಕಟಕಿ ಇದೆ. ಸೂರ್ಯನನ್ನು ಕಾವಳವು ಮುಸುಕಿದರೇನು ಎಂಬ ಮಾತಿಗೆ ಏನರ್ಥ? ನನ್ನ ಅರಸುತನಕ್ಕೆ ಯಾವ ಕೊರತೆ ಇದೆ ಎನ್ನುತ್ತಿದ್ದಾರೆ? ನಗರಶೋಧಕ, ದೇವ, ನೀನು ಪುಣ್ಯ ಸ್ವರೂಪನೆಂದು ಕಲ್ಲಾದ ಅಹಲ್ಯೆಯು ಹೆಣ್ಣಾದ ಪ್ರಸಂಗವೇ ತೋರಿಸುತ್ತದೆ. ಈ ಲೋಕದಲ್ಲಿ ಅಜ್ಞಾನಿಗಳು ಮಾಡಿದ ನಿಂದೆಯನ್ನು ನಾನು ನಿಮಗೆ ಹೇಳಲಾರೆ. ಹೀಗೆ ಹೇಳಿ ಅವನು ಶ್ರೀರಾಮನ ಪಾದಗಳಿಗೆ ವಂದಿಸಿದನು. ರಾಮ, ಏಳು, ಹೆದರಬೇಡ, ಹೇಳಲು ಹಿಂಜರಿಯಬೇಡ, ನನ್ನಾಣೆ ಎಂದು ಒತ್ತಾಯ ಮಾಡಿದನು. ಆಗ ನಗರ ಶೋಧಕನು ಈ ರೀತಿ ಹೇಳುತ್ತಾನೆ. ಬಟ್ಟೆಯನ್ನು ತೊಳೆಯುವ ಒಬ್ಬ ಮಡಿವಾಳನು ನಿಮ್ಮ ನಡತೆಯನ್ನು ಕೀಳ್ಗಳೆದನು. ಜಗತ್ತನ್ನೇ ಉದ್ಧಾರ ಮಾಡುವ ನಿನ್ನ ಸದ್ಗುಣ ಚರಿತ್ರನಾಮದ ಮಹಿಮೆಯನ್ನು ಅವನೇನು ಬಲ್ಲ. ಒಬ್ಬ ರಜಕನ ಹೆಂಡತಿಯು ಗಂಡನ ಮೇಲೆ ಸಿಟ್ಟಾಗಿ ತವರು ಮನೆಗೆ ಹೋಗಿದ್ದಳು. ಅವಳ ತಂದೆ ತಾಯಿಗಳು ಅವಳನ್ನು ಕಳಿಸಲು ಬಂದರು. ಅವರು ಎಷ್ಟು ಒತ್ತಾಯ ಮಾಡಿದರೂ ಅವನು, ನಾನು ಇವಳನ್ನು ಒಲ್ಲೆ, ಅಗಲಿ ಹೋದ ಮಡದಿಯನ್ನು ರಾಮನಂತೆ ಮತ್ತೆ ಸ್ವೀಕರಿಸಿ ಆಳಲಾರೆ ಎಂದನು. ಅದನ್ನು ಕೇಳಿ ಕಿವಿ ಮುಚ್ಚಿಕೊಂಡು ಬಂದೆ. ಅಖಂಡ ಮಂತ್ರದ ಉಚ್ಚಾರಣೆಯಿಂದ ಪವಿತ್ರವಾದ ಜಲವನ್ನು ಕಾಗೆಯು ಬಂದು ಎಂಜಲಿಸೀತೆ. ನಗರ ಶೋಧಕನ ಭಿನ್ನಪವನ್ನು ಕೇಳಿ ರಾಮನು ಅವನನ್ನು ಕಳಿಸಿದನು. ಆ ಮಾತನ್ನು ಕೇಳಿ ಬಂಧನಕ್ಕೆ ಸಿಕ್ಕಿ ಬಿದ್ದ ಮದಗಜದಂತೆ ತಲೆಯಾಡಿಸಿ ಅತಿಶಯವಾದ ಬೆರಗಿನಿಂದ ಮೂಗಿನ ಮೇಲೆ ಬೆರಳಿಟ್ಟು ಅದನ್ನೇ ಮತ್ತೆ ಮತ್ತೆ ನೆನೆದು ಮನನೊಂದು ಬಂದ ಅಪವಾದವನ್ನು ನೆನೆ ನೆನೆದು ಉತ್ಸಾಹ ಕುಗ್ಗಿ ಕಾತರಿಸಿ ಕಳಾಹೀನನಾಗಿ ಹುತ್ತವನ್ನು ಹೋಗುವ ಹಾವಿನಂತೆ ತನ್ನ ಅಂತಃಪುರವನ್ನು ಹೊಕ್ಕನು. ದೃಶ್ಯ-2 ನಾಟಕರೂಪ. ಬಳಿಕ ಮನದ ಅನುತಾಪದಿಂ ಪ್ರಜೆಯನು ಆರೈಬುದನು ಮರೆದು 2-3 ದಿವಸಂ ಇರ್ದು ಜನಂ ಅಲಸಿದಪುದು ಎಂದು ರಾತ್ರಿಯೊಳು ಪೊರಮೊಟ್ಟು ದಿನಪ ಕುಲತಿಲಕನು ಏಕಾಂತದೊಳು ನಗರ ಶೋಧನೆಯ ಚಾರರೊಳು ಓರ್ವನನ್ನು ಕರೆಸಿ ವಿನಯೋಕ್ತಿಯಿಂದೆ ಇಂತೆಂದು ಕೇಳ್ದನ್. ಇನ್ನೆಗಂ ಪ್ರಜೆಗಳು ನಿಂದಿಸರಲೇ, ತನ್ನ ಗುಣಕ್ಕೆ ಪಳಿವನು ವಂದಿಸರಲೇ, ಅಮಲತರ ಕೀರ್ತಿಯನು ಕಂದಿಸರಲೇ, ಭುಜ ವಿಜಯ ಪ್ರತಾಪ ತೇಜವನು ಇಳೆಯೊಳು ದೂಸರಿಂದ ನಂದಿಸರಲೇ, ನಿಜವಂಶದ ಏಳ್ಗೆಯನು ಜರೆದು ಕುಂದಿಸರಲೇ? ವಹಮಾನದೊಳು ಕೊಂಕು ಕೊರತೆಗಳನ್ನು ಕೋಡಿಗಳೆದು ಸಂಧಿಸರಲೇ ಎಂದು ಅವನನ್ನು ಅಸುರಾರಿ ಬೆಸಗೊಡ್ಡನು. ಆಗ ಚಾರನು ಈ ರೀತಿ ಉತ್ತರಿಸುತ್ತಾನೆ. ದೇವ, ನಿನ್ನನು ಪೆಸರಿಸಿದನು ಈಶನ್ ಆದಪನು, ಸೇವಿಸಿದವನು ಚತುರ್ಮುಖನಾಗಲು ಉಳ್ಳವನು, ಕಾವುದು ಎಂದು ಐದೆ ಮರೆವೊಕ್ಕವನು ಜಗದೊಳು ಆಚಂದ್ರಾರ್ಕಮಾಗಿ ಬಾಳುವನು. ಶ್ರೀ ವಿಭವದಿನ್ ಶಕ್ರ ಪದವಿಯನು ಜರೆದವನು, ಭೂವಲಯದೊಳು ತರಣಿಯನು ನಿಂದಿಸುವರುಂಟೆ? ಕಾವಳಂ ಮುಸುಕಿರ್ದೊಡೆ ಏನಪ್ಪುದು ಎಂದು ಅವನು ಭಿನ್ನಯಿಸಿ ಕೈಮುಗಿದನು. ಚಾರನ ಮಾತುಗಳಿಂದ ಆಘಾತಗೊಂಡ ರಾಮನು ಚಾರನನ್ನು ಕುರಿತು, ಏನಾದೊಡಂ ಈ ಮಾತು ಕಟಕಿಯಾಗಿರ್ಪುದು, ಭಾನುವಂ ಕಾವಳಂ ಮುಸುಕಲೇನು ಎನ್ನಲು ಎನ್ನ ಅಧೀನವಾದ ಅರಸುತನಕ್ಕೆ ಆವುದು ಊಣೆಯವು ಎಂಬರು ಎಂದು ರಘುಪತಿ ಕೇಳಲು ಚಾರ, ಲೋಕದ ಜನಕ್ಕೆ ಜಗದೊಳು ನೀನೇ ಪಾವನ ರೂಪನು ಎಂಬುದನ್ನು ಮುನಿಯವದು ತಾನೇ ತೋರಿಸಳೆ? ಅಜ್ಞಾನಿಗಳು ನುಡಿದ ನಿಂದೆಯನು ಉಸಿರಲಮ್ಮೆನು ಎಂದು ಚಾರನು ರಾಮನ ಪದದೊಳು ಎರಗಿದನು. ರಾಮ, ಏಳು, ಅಂಜಬೇಡ, ಇನ್ನು ಮಾಜದಿರು, ಹೇಳು ತನ್ನಾಣೆ ಎಂದು ರಘುಕುಲ ಲಲಾಮನು ಒತ್ತಾಯದಿನ್ ಕೇಳಲು ಅವನು ಎಂದನು, ಜಿಯ ಅವತರಿಸು, ಓರ್ವ ಮಡಿವಳನು ಮಲಿನಮನು ತೊಳೆವನಾಗಿ ಸದ್ಗುಣ ಚರಿತ್ರ ನಾಮಾಳಿಯನು ಕಾಳುಗೆಡೆದನು. ಜಗಮನ್ ಪುನೀತಮಂ ಮಾಳ್ಪ ನಿನ್ನ ಏಳಿಗೆಯನು ಅವನೆತ್ತಬಲ್ಲದು ಎನ್ನಲು ರಾಮ ಉದ್ವೇಗದಿಂದ ಏನ್ ಎಂದನು ಎನ್ನಲು ಅವನು ಇಂತು ಎಂದನು.
ಪೆಂಡತಿ ತವರ್ಮನೆಗೆ ಮುಳಿದು ಪೇಳದೆ ಪೋದ ಚೆಂಡಿತನಕ್ಕೆ ಅವಳ ತಾಯ್ತಂದೆಗಳು ಕಳುಹ ಬಂದು ಅಂಡಲೆ ತೊಡೆ, ಇನ್ನು ಒಲ್ಲೆನ್, ಅಗಲಿರ್ದ ಮಡದಿಯನು ಮತ್ತೆ ರಘುನಾಥನಂತೆ ತಾನು ಕೊಂಡು ಆಳುವವನಲ್ಲ
ಎಂದು ರಜಕನು ಉದ್ದಂಡದೊಳು ನುಡಿಯೇ ಕಿವಿ ಮುಚ್ಚಿಕೊಳ್ಳುತ್ತಾ ಎಯ್ದಿದನು. ಅಖಂಡಿತದ ಮಂತ್ರಪೂತದ ಹವಿಯನು ಅರಿದು ಎಂಜಲಿಪುದೇ ವಾಯಸಂ ಎಂದು ಬಿನ್ನೈಸೆ ಕೇಳ್ದು ಆತನನ್ನು ಕಳುಹಿ ರಘುನಂದನನು ಬಂಧನಕ್ಕೆ ಒಳಗಾದ ಮತ್ತಗಜದ ಅಂದದಿನ್ ನಿಜ ಶಿರವನು ಒಲೆದು ಮೂಗಿನ ಮೇಲೆ ಬೆರಳಿಟ್ಟು ಮೌನದಿಂದೆ ನಿಂದು ಸೈವೆರಗಾಗಿ ನೆನೆ ನೆನೆದು ಚಿತ್ತದೊಳು ನೊಂದು ಬಿಸಿಸುಯ್ದು ಕಡುಪಳಿದು ಕಾತರಿಸಿ ಕಳೆಗುಂದಿ ದುಮ್ಮಾನದಿನ್ ಪುತ್ತ ಪುಗುವ ಅಹಿಪನಂತೆ ಅಂತಃಪುರಕ್ಕೆ ಪೊಕ್ಕನು.